ಹಾಯ್, ಗುಡ್ ಈವ್ನಿಂಗ್ ಮಾತೆರೆಗ್ಲ. karavali kitchen & vlog YouTube ಚಾನಲ್ಗೆ ಮಾತೆರ್ಲ ಸ್ವಾಗತ. ಬಯ್ಯ ಬಾಲೆನ ಶಾಲೆ ಹಿಡ್ದು ಲೆತ್ತೊಂಬರೆ ಪೋಂದುಲ್ಲೆ. ಅಂಚ ಅಲ್ಪರ್ದೆ ಬೊಕ್ಕ ಸಂತೆ ಪೋಡುಂದುಲ್ಲೆ. ಪಂಡ ನೀರುಳ್ಳಿ ಬೊಕ್ಕ ಟೊಮೆಟೊ ಪೂರ ಖಾಲಿ ಆತನ. ಅಂಚಾದ್ ಸಂತೆ ಇನಿ ಸೋಮವಾರ. ಅಂಚ ಅಲ್ಪ ಪೋದು ಗೆತೊಂದು ಬರ್ಕಂದ್. ಕೋಡೆ ಅಮ್ಮ ನಿಲಲ್ ಗೌಜಾಂಡ್. ಏತ್ ಬೇಗ ಒಂಜಿ ಟೈಮ್ ಪೋಣುಂದಿಜ್ಜಿ. ಎಂಕುಲು ಒಂಜಿ 15 ದಿನ ದುಂಬೆ ಡಿಸೈಡ್ ಮಲ್ತಿತ್ತ ಪೋಪಿನಿ ಪಂದ್. ಆಂಡ ಅವು ಟೈಮ್ ಏತ್ ಕಣ್ಣೆದುರು ರಪ್ಪ ಪಾಸ್ ಆಯ್ಲ ಕಾಂಡ್. ಅಂಚ ಪೋದು ಬತ್ತಿನ ಖುಷಿ ಆಂಡ್. ಅಮ್ಮನ್ ತೂಯಿಲ ಕಾಂಡ್. ಬೊಕ್ಕ ಕೋಡೆ ಅಮ್ಮ ಕಜಿಪ್ ಕೊರ್ದಿತ್ತೀರು. ಅವು ಇನಿ ಯಾನ್ ಮಧ್ಯಾಹ್ನ ಬೆಚ್ಚ ಮಲ್ತ್ ಯಾನ್ ಉಂಡೆ. ಉಂಡು ಕಜಿಪ್ ಒಂಚೂರು. ಬೊಕ್ಕ ಕೋಡೆ ಅತ್ತಿಗೆ ಅಲ್ಪ ಮಾರಿ ಅತೆ. ಅಂಚದ ಅತ್ತಿಗೆ ಚೂರು ಬಾಲೆಗಂದು ಕಜಿಪ್ ಕೊರ್ದಿತ್ತೀರು, ಪುಂಡಿಲ ಪಾಡ್ದು ಕೊರ್ದಿತ್ತೀರು. ಮಧ್ಯಾಹ್ನ ಹಬ್ಬಿ ಐನ್ ತಿಂದೀರು, ಪುಂಡಿಲ ಕೋರ್ದ ಸಾರ್ಲ. ಅಂಚ ಅವು ಖಾಲಿ ಆಂಡ್. ನಾನೈತೆ ಬಯ್ಯಗ್ ದಾಲಜ್ಜಿ ಬಯ್ಯಗ್ ಎಟ್ಟಿ ಕಂತೀಯರು ಮಧ್ಯಾಹ್ನ. ದಾದನ ಇಂಚಿನ ಮಲ್ಪೊಡುಗೆ ಇಂಚಿನ ಫ್ರೆಂಚ್ ಕೋಸ ಇಂಜನ ಪಂಡೇರಪ್ಪ ಐನ್ ಮಲ್ಪುಂದು. ಅಂಚ ಹೆಂಗೆ ಗೊತ್ತು ನಾವು ಮಲ್ಪರೆ. ಅಂಚ ಓಕೆ, ದಾದಲ್ಲ ಮಲ್ಪೊಡು ಎಟ್ಟಿದ ಪಂಡ ಸಾರೆ ಮಲ್ಪುನು. ನುಪ್ಪು ಮಲ್ದೆ. ಆರು ಫ್ರೈ ಮಲ್ಪರೆ ಪಂಡೇರು ಎಟ್ಟಿ ಕೂಡ ಫ್ರೈ ಮಲ್ಪುಂದು. ಬಟ್ ಯಾನ್ ಸಾರೆ ಮಲ್ಪುನು. ಬೊಕ್ಕ ಒಂದು ಅಮ್ಮ ಸೊಪ್ಪು ಕೊಡ್ತೇರು, ಸೊಪ್ಪು ಮಲ್ಪೊಡು. ಸೊಪ್ಪುಗು ನೀರುಳ್ಳಿ ಇಜ್ಜಿಂದ ಯಾನ್ ಇತ್ತೆ ಸಂತೆ ಪೋವೊಂದುಲ್ಲೆ. ಎಂಕ್ ಮಧ್ಯಾಹ್ನ ಪಂಡ ನೆನಪಿಜ್ಜಿ ಹಬ್ಬಿಡ ನೀರುಳ್ಳಿ ಕಂದಲೆಂದು. ಆರ್ಮಿ ನೀರುಳ್ಳಿ ಕಂದ್ವೇರಣ ಯಾನ್ ಸಂತೆಗೆ ಇತ್ತೆ ಪೋಪಿನ ಇಜ್ಜಾಂಡ್. ನೀರುಳ್ಳಿ ಇಜ್ಜಿ ಇತ್ತೆ ಯಾರು ಕೂಡ ಬರೋಡತ್ತ ಬುರ್ಚಿಂದು. ಯಾನೆ ಪೋಂದುಲ್ಲೆ. ಬಾಲೆಗೊಂಚೂರು ಪೇಂಟೆ ತಿರ್ಗಿಲ ಕಾಪುಂಡೊಂದು. ಓಕೆ, ಯಾನ್ ನಿಕ್ಲೆಗ್ ಬೊಕ್ಕ ತಿಕ್ವೆ ಸಂತೆಗ್ ಪೋದು. ಗಹನ್ ಹಾಯ್, ಗಹನ್ ಹಾಯ್. ಬಾಲೆನು ಶಾಲೆಡ್ದು ಅಲ್ಲೇ ತೊಂಬತ್ತು ಸೀದಾ ಸಂತೆಯಲ್ಲಿ ತೆಂಪೋಯ. ಸಂತೆಡ್ ತರಕಾರಿ ಪಂಡ ಮಿಕ್ಸ್ ವೆಜಿಟೇಬಲ್ ದೆತ್ತೊಂಡೆ. ದಾಯೆ ಪಂಡ ಬಾಲೆ ಮುರಂದಿಂಚ ಪನೊಂದುಲ್ಲೆ, ಅಮ್ಮ ಪಲಾವ್ ಮಲ್ಪುಲೆ ಪಲಾವ್ ಮಲ್ಪುಲೆ ಅಂದ್. ಯಾನ್ ಇನಿ ಮುಟ್ಟ ಪಲಾವ್ ಮಲ್ದಿಜಿ, ತುಕ ಟ್ರೈ ಮಲ್ಪುಗಂದು ಯಾನ್ ಮಿಕ್ಸ್ ವೆಜಿಟೇಬಲ್ ಗೆತ್ತೊಂಡೆ. ಎಂಕ್ ಮಿಕ್ಸ್ ವೆಜಿಟೇಬಲ್ ಕೊರ್ಪೆರಂದ್ಲ ಗೊತ್ತುಜಿ. ಯಾನ್ ಕೇಂಡೆ, ಬೊಕ್ಕ ಆರ್ ಒವು ಬೋಡು ಗೆತ್ತೊಲ್ಲೆ ಪಂಡೇರು. ಅಂಚಾದ್ ಸಂತೆಡ್ ಪೂರ ಐಟಮ್ ಗೆತ್ತೊಂದು ಹಸ್ಬೆಂಡ್ಗೆ ವೆಯ್ಟ್ ಮಲ್ತೊಂದುಲ್ಲೆ ಯಾನ್. ಪಂಡ ಆಯರ್ ಬಾಡಿಗೆ ಪೋತೆರ್ ಅಂಚಾದ್. ಎಂಕುಲು ಪೇಂಟೆಡ್ ಉಂತೊಂದ ಜೋರು ಬರ್ಸ ತೋಜಿದನ. ಸಂತೆ ಪೂತ್ ಪೂರ ಬತ್ತ. ಹಸ್ಬೆಂಡ್ ವೆಯ್ಟಿಂಗ್ ಮಲ್ತೊಂದುಲ್ಲ. ಬಾಡಿಗೆಗ್ ಪೋತೆ ಪಂಡೆ, ಇತ್ತೆ ಬರ್ಪೆ ಪಂಡೆ. ಓಕೆ, ವೆಯ್ಟ್ ಮಲ್ಪುಗ.
ಹಸ್ಬೆಂಡ್ ಬೈದಿರ.
ಏರ್ನಾ?
ಈರ್ ನಾನು.
<laughs> ನಿನ್ನ?
ಎನ್ನ ಪಪ್ಪ ಆತ.
ಹಾ, ಗೊತ್ತುಂಡತ. ಬಲ.
ಜ್ಯೂಸು ಜ್ಯೂಸು ಜ್ಯೂಸ್ ಬೋಡು ಜ್ಯೂಸು ಕರ್ಮು ಜ್ಯೂಸು. ಆ ಉಂಡು. ಓಕೆ, ಐತೆ ಜೋರು ಬಾಜರ ಒಂದುಂಡು. ಎಲ್ಲ ಅಬ್ಬಿ ಕರ್ಬು ಜ್ಯೂಸ್ ಎತ್ಕೊರ್ಪೆರಿಗೆ. ಅಂಚ ದೊಡ್ಡದ ಪಸೆ ಪೂರ ಆಚಿದುಂಡು. ಅಲ್ಲಿ ನೋಡಿ, ಅಲ್ಲಿ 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 ಆಚೆ. ಎಂಕಲು ಕರ್ಮು ಜ್ಯೂಸ್ ಬರ್ರೆ ಜ್ಯೂಸ್ ತಂಗಡಿ ಬತ್ತ. ಜೋರು ಬರ್ಸ ತೋಜುದುಂಡು. ಏತು ಜೋರು ಪಂಡ ಇತ್ತೆನ ಬೊಕ್ಕನ ದೊರಿಲಕೊಂಡು ಆತು ಜೋರು ಬರ್ಸ. ಮುಲ್ತೊಲೆ ಅಮ್ಮೆನಲ ಮಗೇನಲ ಕ್ಯೂಟ್ ಸಂಭಾಷಣೆ ತೊಲೆ. ಮಸ್ತ್ ಲಾಯ್ಕ್ ಪಾತೆರೊಂದು ಪಾತೆರೊಂದು ಜಾಲಿ ಮಲ್ತೊಂದು ಬರೊಂದುಲ್ಲೆ ಗಹನ್ ಜ್ಯೂಸನ್. ಬೆಳ್ಮನ್ದ ವೆದರ್ ತೂಲೆ, ಏತ್ ಜೋರು ಬರ್ಸ ತೋಜಿದ್ ಪಂಡ ಬೆಳ್ಮನ್ ಫುಲ್ಲು ಪ್ರಶಾಂತ ಆದ್ ಪೋತುಂಡು. ಇತ್ತೆ ಬರ್ಸ ಬರೊಡು ದುಂಬು ಎಂಕುಲು ಇಲ್ಲ ಗೆತ್ತೊಡು. ಓಕೆ, ರೀಚ್ ಇಲ್ಲಾಗ. ಇತ್ತೆ ಜೋರು ಬರ್ಸ ಬರೊಂದುಂಡು. ಒಂಚೂರು ಎಂಕುಲು ಬನ್ನಗ ಬತ್ತುಂಡು ಪನಿ ಪನಿ, ಆಂಡ ಇತ್ತೆ ಜೋರು ಬರ್ಸ ಬರೊಂದುಂಡು. ಸಾಕಾದ್ ಬೋಡು. ಅಲ್ಪ ಮೇನ ಒಂಜಿ ಮೈಟ್ ಬ್ಯಾಗ್, ಒಂಜಿ ಮೈಟ್ ತರಕಾರಿದ ಚೀಲ, ಒಂಜಿ ಮೈಟ್ ಟಿಫಿನ್ ಬಾಕ್ಸ್, ಒಂಜಿ ಮೈಟ್ ಕೊಡ್ಡೆ. ಒಬ್ಬೋ ದೇವಾ ದುನ್ನ ಸಾಕಂಡು. ಮಸ್ತ್ ಪೊರ್ತು ವೆಯ್ಟ್ ಮಲ್ತೆ ಎಂಕುಲು ಪೇಂಟೆಡ್ ಮೇರೆಗೋಸ್ಕರ. ಮೇರ್ ಬಾಡಿಗೆ ಬುದಿತ್ತೇರು ಬತ್ತಿಲ್ಲಗನೆ ಅರಿಬಾಡಿಯೆ. ನಾನು ಪಲಾವ್ ಮಲ್ಪೊಡು, ಪಲಾವ್ದ ಐಟಮ್ ಪೂರ ಗೆತೊಂಡೆ. ಬಟ್ <clears throat> ಅಮ್ಮನ ಗಿನಲ್ದ ರಪ್ಪ ನೆನಪಾಂಡು. ಪಾಪ ಅಮ್ಮ ಗಿನಲ್ ಕೊಡ್ತೇರೆ ಇಂಕ. ಅಂಚ ಅದು ಐಟ್ ಫಸ್ಟ್ ಇಡ್ಲಿ ಮಲ್ಪುಗಾನೆ ಯಾನ್. ಅಂಚ ಅದು ಇಡ್ಲಿಗೆ ಅರಿಬಾಡಿಯಾನ. ಇಡ್ಲಿಗೆ ಅರೆ ಬಲಂತೆ ಬೊಕ್ಕ ಉರ್ದು ಬೊಕ್ಕ ಒಂತೆ ಸೊಸೈದ ಅರಿ ಪಾಡಿಯಾನ. ಎಲ್ಲ ಕಡೆ ಇಡ್ಲಿ ಇಲ್ಲ ಚಟ್ನಿ ಇಲ್ಲ ಮಲ್ಪುಗಂದು. ಓ ಇತ್ತೆ ಕರೆಂಟ್ಲ ಪೋತುಂಡು. ಬೊಕ್ಕ ಕಜಿಪ್ಲಾತಿಜಿ, ಸೊಪ್ಪುಂಡು, ಸೊಪ್ಪು ಉಪ್ಪಡು ಎಲೆ ಮಧ್ಯಾಹ್ನ ಮಲ್ಪುನ ಯಾನ್. ತೋಜಂಕಲ ಸೊಪ್ಪುಲ ಪಾಡ್ದೆ ಎಂಕ್ ಸುಸ್ತಾತಂಡು ರಡ್ಡ್ ಬಗ್ಗೆ ಮಲ್ಪರೆ ತೀರುಜಿ. ಬೊಕ್ಕ ಇತ್ತೆ ಎಟ್ಟಿಂಡು, ಎಟ್ಟಿ ಮಲ್ಪೊಡು, ಎಟ್ಟಿ ಸಾರು ಮಲ್ಪುನು. ಸುಕ್ಕ ಬೊರ್ಚಿ ಬಾಬಾ, ನುಪ್ಪು ಮಲ್ದಿನಿ ಅವೇ. ಎಟ್ಟಿ ಸಾರು ಮಲ್ಪುವೆನ ಪಂಡ ನುಪ್ಪು ಮಲ್ದೇನ ಕೂಡ ಇನ್ನು ನೀರು ಪಾಡ್ದು ಕೂಡ ಕೊದ್ದೆ ಆಯ್ತಾ ಸತ್ವ ಪೋಪುಂಡು. ಐಕೋಸ್ಕರ ಮುಲ್ಪ ತರಕಾರಿ ಪೂರ ಐಟಮ್ ಕಂತೆ ಪೂರ ಪಂಡ. ಅವೇ ಮಿಕ್ಸ್ ವೆಜಿಟೇಬಲ್ ಕಂತೆ ಪಂಡ ಪಲಾವ್ಗೋಸ್ಕರ. ಬೊಕ್ಕ ನೀರುಳ್ಳಿ, ಟೊಮೆಟೊ, ಕಾಯಿ ಮುಂಚಿ, ಶುಂಠಿ ಉಂದೆ ಕೊತ್ತಂಬರಿ ಸೊಪ್ಪು ಇದು ಕಂತೆ, ಬೇತೆ ದಾಲ ಕಂದಿಜಿ. ಓಕೆ, ನಾನು ಬೇಲೆ ಸ್ಟಾರ್ಟ್ ಮಾಡ್ಬೇಕು. ಬೇಲೆ ಪಂಡತೆ ಫಸ್ಟ್ ಬೆಂದಿರು ಸೂಪಾಡುಡು. ದಾಯ ಪಂಡ ಬೆಂದಿರು ಸೂಲ ಪಾಡ್ದಿಜಿ. ಬೊಕ್ಕ ಕಜಿಪು ಆವೊಡು. ಕಜಿಪು ಕರೆಂಟ್ ಇಜ್ಜಿ, ದಾದಲ ತೋಜೊಂದಿಜ್ಜಿ. ಫಸ್ಟ್ ಯಾನ್ ಬೆಂದು ಸೂಪಾಡ್ದು ಬೊಕ್ಕ ಯಾನ್ ಚಾ ದೀಪೆ. ಬಾಲೆ ಕುರ್ಲು ತಿನ್ನೊಂದುಲ್ಲೆ. ಓ ಎನ್ನ ಮಗ್ಗಿನ ಅವಸ್ಥೆ ಪಂಡ ಬಂಗಾರ.
ಕುರ್ಲು ತಿನ್ನೊಂದು ಲೇಕಡೆ ಕುರ್ಲು ಪತ್ತೊಂಬತ್ತೀನಿ ಐಕ್ ಬೋರ್ಡ್ಗೆ ಐಕ್ಕೋಸ್ಕರ ಕುರ್ಲು ಪತ್ತೊಂಬತ್ತೀನಿ. ಓಕೆ, ರಪ್ಪ ಚಾದಿದ್ದು ಬೆಂದು ಸುಬಾಡ್ಗ. ಫಸ್ಟಿಗೆ ಯಾರು ಬೆಂದರು ಸುಬಾಡಿ ಬೊಕ್ಕ ಎಟ್ಟಿಗ್ ಸಾಮಾನು ಜತ್ತೆ. ದಾಯೆ ಪಂಡ ಕರೆಂಟ್ ಪೋಪುಂಡು ಬರ್ಪುಂಡು ಪೋಪುಂಡು ಬರ್ಪುಂಡು ಏಪ ಒಂಜಿ ಪೋಪುಂಡು ಪಂಡ್ರೆ ಆಪುಜಿ. ಐಕ್ಕೋಸ್ಕರ ಸಾಮಾನು ಜತ್ತದ ಬೊಕ್ಕ ಎಂಕುಲು ಚಾದಿಯ ಚಾದಿದ್ ಮುಲ್ಪ ಯಾನ್ ಎಟ್ಟಿ ಮಲ್ಪರೆ ಸ್ಟಾರ್ಟ್ ಮಲ್ತೆ. ಎಟ್ಟಿ ಮಾತ್ರ ಒಂತೆ ಇತ್ತುಂಡು ಅಂಚ ಬೇಗ ಆಂಡ್ ಮಲ್ತದು. ಮುಲ್ಪ ಕಜ್ಜಿಪ್ ಕೊದಿಯೊಂದುಂಡು. ಮುಲ್ಪ ಎಟ್ಟಿ ರೆಡಿ ಉಂಡು ಪಾಡ್ಗ. ಕಜ್ಜಿಪ್ ಬಾ ಶೋಕ್ ಕೊದ್ಯೊಂದುಂಡು. ಮಸ್ತ್ ಲಾಯ್ಕ್ ಆತಂಡು ಎಟ್ಟಿದ ಸಾರು. ಸಾರು ಮಲ್ತೀನಿ ನಾನು ಎಟ್ಟಿದ ಸಾರು. ಒಂಜಿ ವೇಳೆ ಎಲ್ಲ ಇಡ್ಲಿಗೆ ಚಟ್ನಿ ಕಡೆ ರಾಯ್ಚಿಂಡ ಸಾರಡೆ ಸುಧಾರ್ಪುಂಡು. ಉದಾಸೀನ ಮಿನಿ ಅಂದಾಂಡ ಸಾರು ಆಪುಂಡತೆ ಎಲ್ಲ ಇಡ್ಲಿಗೆ. ಬೊಕ್ಕ ಕೆಲವೊಂದ್ಸಲಿ ಕರೆಂಟ್ ಲೆಪ್ಪುಜಿ, ಅದಕ್ಕೋಸ್ಕರ ಸಾರೇ ಮಲ್ತೀನಿ. ಓಕೆ, ಗಂಟೆ ಗಂಟೆ ಆತುಂಡು ಕಾಲು ಕಮ್ಮಿ ಏಳು. ಎನ್ನ ಮಗೆ ಮುಲ್ಪ ಬರೆಯೊಂದುಲ್ಲೆ. ಮುಲ್ಪ ಬೆಡ್ಶೀಟ್ ಯಾನ್ ಕಾಂಡೆ ಅರ್ಧ ಪಾಡಿಯೆ ಅಂಚ ಅದು ಇತ್ತೆ ಪಾಡೋಡು. ಬೊಕ್ಕ ಆತ್ ಕುಂಟು ಮಡಿಪೆರಂಡು ರಬರಪ್ಪ ಇತ್ತೆ ಮೀದ್ ದೀಪ ದೀಯೋಡು. ದಾಯೆ ಪಂಡ ಭಾಗ್ಯಲಕ್ಷ್ಮಿ ಸ್ಟಾರ್ಟ್ ಆಂಡ ಐಕೋಸ್ಕರ ಕುಂಟುಲ ಸುಮಾರು ಮಡಿಪೆರಂಡು ತುಲೆ. ಐಟ್ ರಾಸಿ ಪಾಡ್ದಿತ್ತೆ ಕುಂಟು. ಬೋಹ ಬಚ್ಚದ ಪೋಪುಂಡು ದಾದನ ಇತ್ತೆ ಇತ್ತೆ ಜಾಸ್ತಿ ಬಚ್ಚುಂಡು. ಓಕೆ, ಒಂದು ರಪ್ಪ ರಪ್ಪ ಫ್ರೆಶ್ ಅಪ್ ಆದ್ ನಿಕ್ಲೆಗ್ ತಿಕ್ಕುವೆ. ಎನ್ನ ಸೀರಿಯಲ್ ಸ್ಟಾರ್ಟ್ ಆವಡ್ದು ಫ್ರೆಶ್ ಅಪ್ ಆವಡು. ಯಾ ನಾಡ ಬರೀದೆ ಯಾನ್ ಹಾಂ ಆಂಡೇ ಹಾಂ ಯಾನ್ ಬೊಕ್ಕ ದಿಕ್ಕುವೆ.
ಓಕೆ, ಮೀದ್ ದೀಪ ದೀದ್ ಪೂರ ಆಂಡ್. ಭಾಗ್ಯಲಕ್ಷ್ಮಿ ಯಾನ್ ತೂನಾಗ ಕರೆಂಟ್ಲ ಪೋಂಡು. ಅಂಚ ನನ ಅರಿ ಒಂಜಿ ಕಡೆಯರ ಪಾಡ್ರುಂಡು ಎಲ್ಲ ಇಡ್ಲಿಗ್. ಉಂದು ಇತ್ತೆ ಏತ್ ಒಂಜೆಟ್ಟೆ ಆಪುಣ ಇಜ್ಜ ಗೊತ್ತುಜ್ಜಿ. ರಡ್ಡ್ ಸಲಿ ಪಾಡೊಡ ಅಂದ್. ಎಂಕ್ಲ ಗ್ರೈಂಡರ್ ಪಂಡ ಅಲ್ಪನೆ ಬಗ್ಗಾವುನತ್ತೆ, ಫುಲ್ ದೆಪ್ಪುನ, ದೆತ್ತುದು ದೆಕ್ಕುನ. ಅವು ಒಂಜಿ ಲಾಯ್ಕಾಂಡ್ ಎಂಕ್ಲೆಗ್. ಪಂಡ ಪೂರ ಕ್ಲೀನ್ ಆಪುಂಡು ಪಂದ್. ಆಂಡ ಮಸ್ತ್ ಬಂಗ ಆಪುಂಡು ಐನ್ ದೆತ್ತುದು ಪೂರ ದೆಕ್ಕುದು ಕುಡ ಐಕ್ ತಿಕ್ಕಾರೆ. ಅಂಚ ಎಲ್ಯ ಎಂಕ್ಲ ಗ್ರೈಂಡರ್ ಒಂಜಿ ಮೂಜಿ ಸಾರದ. ಪಂಡ ಎಂಕುಲು ಮೂಜಿ ಜನ ಉಪ್ಪುನತೆ. ಪಂಡ ಯಾವ ಒಂತೊಂತೆ ಮಲ್ಪರೆ ತಕ್ಕ ಒಂದೊಂತೆ ಜನ ಒಂತೆ ಜನ ತಂದು ಗೆತೊಂದಿನಿ. ಅಂಚ ಓಕೆ, ನಾನು ಕಡೆರೆ ಪಾಡ್ಗ. ಏನ ಹಬ್ಬಿಲ ಬತ್ತೀರ್, ಗಾಡಿ ದೆಕ್ಕೊಂದುಲ್ಲೇರು. ಅರೆಗ್ ಕಾಂಡೆ ಬೇಗ ಬಾಡಿಗೆ ಎತ್ತನ ಗಾಡಿ ಗಾಡಿ ದೆಕ್ಕೆರೆ ಪುರ್ಸು ಆಪಿನೇ ಇಜ್ಜಿ, ಪುರ್ಸೊತ್ತೆ ಇಪ್ಪುಜಿ. ಐಕ್ ಇತ್ತೆ ಗಾಡಿ ದೆಕ್ಕೊಂದುಲ್ಲೇರು. ಓಕೆ, ನನ್ನ ಕಡೆರೆ ಪಾಡ್ದು ಒಣಸ್ ಮಲ್ಪುನ ಎಂಕುಲು. ಎನ್ನ ಕುಂಟುಲ ಮರ್ತಿಜ್ಜಿನಿ ದಾಯೆ ಕರೆಂಟ್ ಬೋಡು ಆ ಟೈಮ್. ಬೊಕ್ಕ ಹಿಂಗೆ ಬಾಲೆಗ್ ಸುಮಾರು ಬರೆಪೇರೆ ಇತ್ತಂಡು. ಅಂಚ ಅದು ಕುಂಟು ಮರ್ತಿಜ್ಜಿ. ನಾನೆಲ್ಲ ಕಾಂಡೆನೆ ಅಂಡ್ ಕ್ಲೀನ್ ಮಲ್ಪುನಾಗ. ಬೊಕ್ಕ ಬೆಡ್ಶೀಟ್ಗ್ ಕುಂಟ್ಲ ಪಾಡ್ದಿಜ್ಜಿ, ಇತ್ತೆ ಪಾಡೋಡು. ಒಂದು ಕಡೆರೆ ಪಾಡ್ದು. ಓಕೆ, ಕಡೆರೆ ಪಾಡ್ಗ.
ಹಬಿಡ ಬಂಡ್ಯಾನ ಅಲ್ಪ ಬೆಡ್ಶೀಟ್ ಪಾಡ್ಲೆ ಬಂದು. ಅಂಚಾದ್ ಪಾಪ ಪಾಡೊಂದುಲ್ಲೆರ್. ಯಾನ್ ಒಂತೆ ಪೊರ್ತು ಇತ್ತೆ, ಬೊಕ್ಕ ಪೋಯೆ ಟಿವಿ ತೂವೆರೆ ಅಂದ್. ಅಂಚ ಪಾಪ ಒರಿಯೆ ಪಾಡೊಂದುಲ್ಲೆರ್. ಓಕೆ, ಉಲಾಯಿಡ್ ಯಾನ್ ಅರಿ ಕಡೆರೆ ಪಾಡ್ದೆ. ಬಂದ ಸಣ್ಣ ಒಂದು ಬತ್ತುಂಡು. ಇಡ್ಲಿಗ್ ಬಂದ ಸಣ್ಣ ಮಲ್ಪರೆ ಬಲ್ಲಿಗೆ, ಬಟ್ ಯಾನ್ ಸಣ್ಣ ಮಲ್ದೆ. ಎಂಕ್ ಬೊಕ್ಕ ಗೊತ್ತಾಯಿನಿ ಸಣ್ಣ ಆದಾತುಂಡು ದೆಪ್ಪುನಾಗ. ಅಂಚಾದ್ ಇತ್ತೆ ಬಂದ ಬರ್ರೆ ದೀಯಾನ್. ನನ ಒಣಸ್ ಮಲ್ಪುನು. ಒಣಸುಗ್ ಅಮ್ಮನ ಬಂಗುಡೆದ ಗಸಿ ಇತ್ತುಂಡು. ಮೂಜಿ ಮೀನು ಪಾಡ್ದಿತ್ತೆರ್. ಐಟ್ ರಡ್ಡ್ ಮೀನು ಯಾನ್ ಮಧ್ಯಾಹ್ನ ತಿಂತೆ, ಇತ್ತೆ ಒಂಜಿ ಮೀನು ಉಂಡು. ಬೊಕ್ಕ ಮುಲ್ಪ ಏಟಿದ ಸಾರು ಅಕ್ಲೆಗ್. ಅಂಚ ಇನ್ನಿತ ವ್ಲಾಗ್ ಯಾನ್ ಎಂಡ್ ಮಲ್ತೊಂದುಲ್ಲೆ. ಇನ್ನಿತ ಈ ಸಿಂಪಲ್ ವ್ಲಾಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ನಮಸ್ತೆ.